ಹಾಸನಾಂಬ ದರ್ಶನೋತ್ಸವದಲ್ಲಿ ಬಹಳ ಜನಗಳ ಆಕರ್ಷಣೆಗೆ ಒಳಗಾಗಿರೋದು ಆಗಸದಿಂದ ಹಾಸನ ಅಂತ. ಏ, ಇದ್ರ ಬಗ್ಗೆ ನಮ್ಮ ಜೊತೆ ಇದ್ದಾರೆ ನಾಗರಾಜ್, ಈ ಸಿ ಅವರು. ಸರ್, ಇದೆಲ್ಲ ಹೆಂಗ್ ನಡೀತಾ ಇದೆ, ಯಾವ ರೀತಿ ನಡೀತಾ ಇದೆ?
Yeah, but excellent sir, response ತುಂಬ ಚೆನ್ನಾಗಿದೆ ರೆಸ್ಪಾನ್ಸು. ನೀವು ನೋಡ್ಬೋದು, you got more than hundred one fifty plus bookings. In fact ಬುಕಿಂಗ್ಸ್ನ handle ಮಾಡೋಕ್ಕಾಗ್ತಾ ಇಲ್ಲ, ಅಷ್ಟು ಬುಕಿಂಗ್ಸ್ ಬರ್ತಾ ಇದೆ. Yes, and city is beautiful. ತುಂಬ ಜನ ಪ್ರೋತ್ಸಾಹ ಕೊಟ್ಬಿಟ್ಟು ತುಂಬ it's very cooperative crowd also. Yeah, we have been flying since morning. ಬೆಳಗಿಂದ ಫ್ಲೈ ಮಾಡ್ತಾ ಇದ್ದೀವಿ. We have taken small breaks for fueling and smaller breaks for food, that's it. And we are having lot of crowd and we hope that we'll have more crowd in the coming days also. So we are presently ಇವಾಗ ನಾವು ಚಾರ್ಜ್ ಮಾಡ್ತಿರೋದು ಫೋರ್ ತೌಸಂಡ್ ತ್ರೀ ಹಂಡ್ರೆಡು. ನಾವು ದೇವಸ್ಥಾನ ದರ್ಶನ ಏರಿಯಲ್ ವ್ಯೂ ಅಲ್ಲಿ ಮುಗಿಸ್ಕೊಂಡ್ಬಿಟ್ಟು, ಅದಾದ ನಂತರ ಅದು ಮುಂದ್ಗಡೆ there's a forest over there, lake Uddur ಕೆರೆ, ಅದನ್ನು ಮುಗಿಸ್ಕೊಂಡ್ಬಿಟ್ಟು ಈ ಕಡೆಗೆ ಹೋಗ್ಬಿಟ್ಟು we are gonna to land back. So we are taking about five to seven minutes of air time ನಾವು ಇವಾಗ ಮಾಡ್ತಾ ಇದ್ದೀವಿ. And the pricing is about four thousand three hundred per person, inclusive of taxes. You can book it through Make My Adventures or Heli Taxi dot com. Thank you.
Hasanamba ದರ್ಶನೋತ್ಸವದ ಅಂಗವಾಗಿ ಜಿಲ್ಲಾಡಳಿತ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಅದರಲ್ಲಿ ಪ್ರಮುಖವಾಗಿ ಬಹಳ ಆಕರ್ಷಣೆಗೆ ಒಳಗಾಗಿರೋದು ಅಗಸದಿಂದ ಹಾಸನ ಅಂತ ಹೇಳಿ. ಏನಪ್ಪ ಅಂತ ಹೇಳಿದ್ರೆ, ಹೆಲಿಪ್ಯಾಡ್ನಲ್ಲಿ ಹಾಸನಾಂಬದ ದರ್ಶನವನ್ನು ಮಾಡೋದು, ಹಾಸನ ಇಡೀ ಹಾಸನ ತೋರಿಸುವಂಥ ಒಂದು ಆ, ಒಂದು ವ್ಯವಸ್ಥೆನ ಜಿಲ್ಲಾಡಳಿತ ಮಾಡಿದೆ. ಹೆಲಿಪ್ಯಾಡಲ್ಲಿ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಚಾರ್ಜ್ ಮಾಡಿದೆ. ಆದರೂ ಕೂಡ ಜನ ತಾನು ಮುಂದು ನಾ ಮುಂದು ಅಂತ ಹೇಳಿ ಬಹಳ ಆ, ಮುತುವರ್ಜಿಯಿಂದ, ಆಸಕ್ತಿಯಿಂದ ನೋಡ್ತಾ ಇದ್ದಾರೆ. ನೀವು ಹಿಂದೆ ನೋಡ್ತಾ ಇರ್ಬೋದು, ಹೆಲಿ ಹೆಲಿಕಾಪ್ಟರ್ಗಳಿದ್ದಾವೆ ಮತ್ತು ಬಹಳ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಇದು ಸಹ ಹಾಸನದ ಹೊಸ ಬಸ್ ನಿಲ್ದಾಣ ನಿಲ್ದಾಣದ ಪಕ್ಕದಲ್ಲಿರುವಂಥ ಜಾಗದಲ್ಲಿದೆ. ಮತ್ತು ವ್ಯವಸ್ಥಿತವಾಗಿ ನೀವು ನೋಡ್ಕೋಬೋದು, ಅಲ್ಲಿ ಆ, ಒಂದು ಫೈರ್ ಬ್ರಿಗೇಡ್ ವಾಹನವನ್ನು ಕೂಡ ಇಟ್ಟಿದ್ದಾರೆ. ಅಕಸ್ಮಾತ್ ಏನಾದರೂ ತುರ್ತು ವ್ಯವಸ್ಥೆ ಏನಾದರೂ ಬೇಕು ಅಂತ ಆದರೆ, ಅತ್ತ ಅಪಘಾತಗಳನ್ನು ನಡೆದರೆ ಆ, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಆ, ಅಗ್ನಿಶಾಮಕ ದಳದವರು ಕೂಡ ಒಂದು ಇಟ್ಕೊಂಡಿದ್ದಾರೆ. ಜೊತೆಗೆ ಆಂಬುಲೆನ್ಸ್ ಕೂಡ ಇಟ್ಕೊಂಡಿದ್ದಾರೆ, ಈ ಈ ರೀತಿ ಬೇರೆ ಏನಾದರೂ ವ್ಯವಸ್ಥೆಗಳಾದರೆ ಇದನ್ನು ಬೇಕು ಅಂತ ಹೇಳಿ. ಮತ್ತು ಪೊಲೀಸ್ ವ್ಯವಸ್ಥೆನೂ ಕೂಡ ಮಾಡ್ಕೊಂಡಿದ್ದಾರೆ. ಬಹಳಷ್ಟು ಜನಗಳು ಈಗಲೇ ನಮ್ಮ ಸಿ ಅವರು ನಾಗರಾಜ್ ಅವರು ನಮ್ಮ ಜೊತೆ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಬಹಳ ಡಿಮ್ಯಾಂಡ್ ಇದೆ, ಬಹಳ ಆ, ಜನಗಳು ತುಂಬ ಜನ ಬರ್ತಾ ಇದ್ದಾರೆ. ಆ, ನಮಗೆ ಅವರಿಗೆ ಟಿಕೆಟ್ ಕೊಡೋಕ್ಕಾಗ್ತಾ ಇಲ್ಲ, ನಮಗೆ ಟೈಮ್ ಪಿಕಪ್ ಮಾಡ್ತಾ ಮಾಡೋಕ್ಕಾಗ್ತಾ ಇಲ್ಲ, ಅದಕ್ಕೋಸ್ಕರ ನಾವು ಸಮಯವನ್ನು ಐದರಿಂದ ಆರು ನಿಮಿಷಕ್ಕೆ ನಿಗದಿ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ರು. ಬಹಳ ಚೆನ್ನಾಗಿದೆ, ಜನಗಳು ಖುಷಿಯಾಗಿದ್ದಾರೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂತೆ ಜನಗಳು ಏನು ಹೇಳ್ತಾರೆ ಅದನ್ನು ಕೇಳೋಣ. ಏನು ನಿಮ್ಮ ಹೆಸರು, ಯಾವ ಊರವರು, ನೀವು ಫಸ್ಟ್ ಇದೇ ಹೋಗ್ತಾ ಇರೋದು, ಹೆಂಗೆ ಅನಿಸ್ತಾ ಇದೆ ಈಗ ಹೋಗ್ಬೇಕಾರೆ?
ನನ್ನ ಹೆಸರು ಹೇಮಂತ್ ಅಂತ, ಹಾಸನವನು. ಫಸ್ಟ್ ಟೈಮ್ ಹೋಗ್ತಿರೋದು ಹೆಲಿಕಾಪ್ಟರಲ್ಲಿ, ತುಂಬ ಚೆನ್ನಾಗಿ ಅನಿಸ್ತು.
ನಿಮ್ಮ ಜೊತೆ ಯಾರ್ಯಾರು ಇದ್ದಾರೆ ಇಲ್ಲಿ?
ನಾನು ಒಬ್ಬನೇ ಹೋಗ್ತಿರೋದು, ನಮ್ಮಮ್ಮ ಅಲ್ಲಿ.
ಅಲ್ಲಿದ್ದಾರಾ? ಹೇಗೆ ಅನಿಸ್ತಾ ಇದೆ ನಿಮಗೆ ಈಗ?
ತುಂಬ ಚೆನ್ನಾಗಿದೆ.
ಎಲ್ಲ ಹೋಗ್ಬೇಕಾದ್ರೆ ಹೇಗೆ ಅನಿಸ್ತಾ ಇದೆ ಈಗ ನಿಮಗೆ ಹೋಗ್ಬೇಕಾದ್ರೆ?
ಹಾಂ, ಖುಷಿ ಆಗುತ್ತೆ.
ನಿಮ್ಮ ಹೆಸರೇನು, ಎಲ್ಲಿಂದ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ ಈಗ ಫಸ್ಟ್ ಹೆಲಿಕಾಪ್ಟರಲ್ಲಿ ಮೊದಲನೇ ಪ್ರಯಾಣ ಮತ್ತು ಹಾಸನ ಬಂದು ನೋಡೋದಕ್ಕೆ?
ನನ್ನ ಹೆಸರು ಶ್ರುತಿ. ನಾವು ಇಲ್ಲೇ ಚನ್ನರಾಯಪಟ್ಟಣದಿಂದ ಬರ್ತಾ ಇರೋದು. ಫಸ್ಟ್ ಟೈಮ್ ಆಗಿರೋದ್ರಿಂದ ತುಂಬ ಖುಷಿ, ಎಕ್ಸೈಟ್ಮೆಂಟ್ ಇದೆ. ಹೇಗಿರುತ್ತೆ ಏನು ಅಂತ ಟ್ರೈ ಮಾಡೋ ಕ್ಯೂರಿಯಾಸಿಟಿ ಇದೆ. ಸೊ ಬಂದಮೇಲೆ ಹೇಗಿರುತ್ತೆ ಅಂತ ನೋಡಬೇಕಷ್ಟೆ.
ಆ, ನೀವು ಒಬ್ಬರು ಬಂದಿದ್ದಾರೆ, ನಿಮ್ಮ ಫ್ಯಾಮಿಲಿ ಜೊತೆ ಎಲ್ಲ ಬಂದಿದ್ದಾರೆ?
ಫುಲ್ ಫ್ಯಾಮಿಲಿ ಬಂದಿದ್ವಿ.
ಯಾರ್ಯಾರು ಇದ್ದಾರೆ ನಿಮ್ಮ ಜೊತೆ?
ಮಮ್ಮಿ, ಆಮೇಲೆ ನಮ್ಮ ನಮ್ಮ ಮಮ್ಮಿ ಇದ್ದಾರೆ, ನಮ್ಮ ಅತ್ತೆ ಇದ್ದಾರೆ, ನಮ್ಮ ಆಂಟಿ ಇದ್ದಾರೆ, ಇನ್ನೊಬ್ಬರು ಆಂಟಿ ಇದ್ದಾರೆ.
ಪರಿಚಯ ಮಾಡ್ಕೊಡ್ತೀರಾ ಸ್ವಲ್ಪ ನೀವು ಯಾರ್ಯಾರು ಅಂತ?
ಎಲ್ಲ ಫುಲ್ ಫ್ಯಾಮಿಲಿ ಬಂದಿದ್ದೀವಿ. ಇನ್ನು
ಏನು ನಿಮ್ಮ ಹೆಸರು?
ಅಕ್ಕ ಮಹಾದೇವ.
ನಿಮ್ಗೆ ಹೇಗೆ ಅನಿಸ್ತಾ ಇದೆ ಫಸ್ಟ್ ಹೋಗ್ತಾ ಇರೋದು?
ನಮಗೂ ಫಸ್ಟ್ ಟೈಮ್ ಹೋಗ್ತಾ ಇದೀವಿ, ನಮಗೂ ಖುಷಿ ಅನಿಸ್ತಿದೆ.
ಹೌದಾ?
ಮೇಡಮ್, ನಿಮ್ಮ ಹೆಸರು?
ರೇಣುಕಾ, ಹುಣಸೆಘಟ್ಟ. ಫಸ್ಟ್ ಟೈಮ್ ಹೋಗ್ತಾ ಇರೋದು, ಖುಷಿ ಅನಿಸ್ತಾ ಇದೆ ನನಗೆ.
ನನ್ನ ಹೆಸರು ಗೀತಾಂಜಲಿ, ಚನ್ನರಾಯಪಟ್ಟಣದಿಂದ. ಖುಷಿ ಇದೆ.
ನೀವೇನು ಕೆಲಸ ಮಾಡ್ತೀರಾ?
ಮನೇಲಿದ್ದೀವಿ.
ನಾನು Chelvamba, Deputy Director, Tourism Department, Bangalore Urban ಜಿಲ್ಲೆಯವರು. ನನ್ನ ಮಗಳು ಇಲ್ಲೇ ಚನ್ನರಾಯಪಟ್ಟಣ ಇಲ್ಲೇ ಬಂದಿದ್ವಿ. ಸೊ ಹಾಗಾಗಿ ಇಲ್ಲಿ ಒಂದ್ಸರಿ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಬಂದಿದ್ದೀವಿ.
ಓಕೆ ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ರಾಮಸ್ವಾಮಿ, ನಂದು ಬಿದ್ರಿಕೆರೆ. ನನಗೆ ಈ ಥರ ಸಿಚುವೇಶನ್ ಸಿಕ್ಕಿರೋದು ಇದೇ ಫಸ್ಟು. ತುಂಬ ಖುಷಿ ಆಗ್ತಿದೆ. ನಮ್ಮ ಫ್ಯಾಮಿಲಿ ಎಲ್ಲ ಹೋಗ್ತಾ ಇರೋದು ನನಗೆ ತುಂಬ ಸಂತೋಷ. ಜಾಲಿಯಾಗಿ ಹೋಗಿ ಬರ್ತೀವಿ.
ನನ್ನ ಹೆಸರು ಪುನರ್ವ, ನಾನು ಚಂದ್ರಪಟ್ಟಣದಿಂದ ಬಂದಿರೋದು. ಮತ್ತು
ಈಗ ಹೆಲಿಕಾಪ್ಟರ್ ಕೂರಕ್ಕೆ ಹೋಗ್ತಾ ಇದೆಯಾ?
ಹ್ಞೂ.
ಹೆಂಗೆ ಅನಿಸ್ತಾ ಇದೆ ನಿಮಗೆ ಕೂರಕ್ಕೆ ಹೋಗ್ಬೇಕಾರೆ?
ಖುಷಿ ಆಗ್ತಿದೆ.
ತುಂಬ ಖುಷಿ ಆಗ್ತದೆ, ಸ್ವಲ್ಪ ಖುಷಿ ಆಗ್ತಿದೆಯಾ?
ತುಂಬ ಖುಷಿ ಆಗ್ತಿದೆ.
ಹೌದಾ, ಆಯಿತು, ನೀನು ಖುಷಿಯಾಗಿರು, ಹೋಗ್ ಬಾ, ಆಮೇಲೆ ಮತ್ತೆ ಮಾತಾಡ್ಸೋಣ ಅಂತ.
ನನ್ನ ಹೆಸರು ಚಂದ್ರಧರ ಅಂತ. ನಾವು ತಿಪಟೂರು ತಾಲೂಕು ಹುಣಸೆಘಟ್ಟದಿಂದ ಬಂದಿದ್ದೀವಿ. ಇಲ್ಲಿ ವಿಶೇಷವಾಗಿ ಹೆಲಿಕಾಪ್ಟರ್ ಫ್ಲೈಯಿಂಗ್ ಇದೆ ಅಂತ ಗೊತ್ತಾಯಿತು. ಹಂಗಾಗಿ ನಾನು ನನ್ನ ಫ್ಯಾಮಿಲಿ ಜೊತೆ ಬಂದು ಇಲ್ಲಿ ಒಂದು ಅನುಭವನ ಪಡ್ಕೊಳ್ಳೋಣ ಅಂತ ಬಂದಿದ್ದೀನಿ.
ನೀವು ಸೀಟ್ಸ್ ನ ಚೇಂಜ್ ಮಾಡಂಗಿಲ್ಲ ಯಾವುದೇ ಕಾರಣಕ್ಕೂ. ಕಿಟಕಿ ತೆಗೆದ್ಬಿಟ್ಟು ಏನಾದ್ರು ಕಾಯಿನ್ ಹಾಕೋದು ಏನು ಮಾಡ್ಲಿಕ್ಕೆ ಹೋಗಬೇಡಿ. ಓಕೆ, if your dress, ನಿಮ್ ಡ್ರೆಸ್ ಏನಾದ್ರು ಈ ತರ ಸೀರೆ ಐತೆ, ಸ್ವಲ್ಪ ಗಟ್ಟಿ ಕಟ್ಕೊಳ್ಳಿ, ಯಾಕಂದ್ರೆ ಗಾಳಿಗಾರುತ್ತೆ. ಹೋಗೋ ಟೈಮಲ್ಲಿ ಕೈಗೆ ಎತ್ತಲಿಕ್ಕೆ ಹೋಗಬೇಡಿ. ಇಳ್ದಾಗಿದ ತಕ್ಷಣ ಸೀದಾ ಆಚೆ ಬರ್ಬೇಕು. ಆಚೆ ಬಂದಾಗಿದ್ಮೇಲೆ ಫೋಟೋಗ್ರಫಿ ಮಾಡಿ. ಮುಂದೆ ಕೂತೋರು ಆದಷ್ಟು ವಿಡಿಯೋಗ್ರಫಿ ಮಾಡಬೇಡಿ. ಪೈಲಟ್ ಅಲೋ ಮಾಡಿದ್ರೆ ಮಾತ್ರ ಮಾಡಿ. ಅವ್ರ ಜೊತೆ ಮಾತಾಡ್ಸ್ಲಿಕ್ಕೆ ಹೋಗ್ಬೇಡಿ, ಯಾವ ಬಟನ್ ಮುಟ್ಲಿಕ್ಕೆ ಹೋಗಬೇಡಿ. Are we clear on this one? Clear everybody? Thank you.
ನಮ್ಮದು ಭಾರಿ ಚೆನ್ನಾಗಿತ್ತು. ತಿಪಟೂರು ತಾಲೂಕು, ಅರಣ್ಕೆರೆ ಹೋಬಳಿ, ಬಿದ್ರಿಕೆರೆ. ನನ್ನ ಹೆಸರು ರಾಮಸ್ವಾಮಿ. ತುಂಬ ಚೆನ್ನಾಗಿತ್ತು. ಅದರೊಳಗಡೆ ಒಂಥರ ಕುಂತ್ಕೊಂಡ್ರೆ ಮಜಾ ಇತ್ತು. ಆದರೆ ಎಂದೂ ಕೂತ್ಕೊಂಡ್ರೆ ಕುತ್ಕೊಂಡ್ರೆ ಭಯ ಆಯಿತು. ಆದರೂ ಭಯ ಆದ್ರೂ ಕುತ್ಕೋಬೇಕು ಅಂತ ಒಂಥರ ನಾವು ದುಡ್ಡು ಯೋಚನೆ ಮಾಡೋಕ್ಕಾಗಲಿಲ್ಲ. ಆಗ ಎಷ್ಟು ಕೊಟ್ಟರು ಇಂಥ ಒಂದು ಯೋಗ ನಮಗೆ ಸಿಗಲ್ಲ ಅಂತ ತುಂಬ ಸಂತೋಷ ಆಯಿತು. ಜಾಲಿಯಾಗಿ ಬಂದೆ.
ಏನೇನು ನೋಡಿದೆ ಮೇಲ್ಗಡೆಯಿಂದ?
ಮೇಲ್ಗಡೆಯಿಂದ ಬಿಲ್ಡಿಂಗ್ ಎಲ್ಲ ನೋಡಿದ್ವಿ, ಬಸ್ ಸ್ಟ್ಯಾಂಡೆಲ್ಲ ನೋಡಿದ್ವಿ, ಕೆರೆ ನೋಡಿದ್ವಿ, ಅಲ್ಲಿ ಪಾರ್ಕು ಎಲ್ಲ ಕಾಣ್ತು. ಅದ್ರೊಳಗೆ ಕುಂತಿದ್ದಾಗ ಜನಗಳು ಹೆಚ್ಚಿಗೆ ಕಾಣಿಸ್ತಿದ್ರು ತುಂಬ ಮನೆಗಳೆಲ್ಲ ಕಾಣ್ತಿದ್ವು, ತುಂಬ ಚೆನ್ನಾಗಿತ್ತು, ಖುಷಿಯಾಗಿ ಬಂದ್ವಿ. ಹ್ಞೂ.
ನೀವು ಕುಟುಂಬದ ಜೊತೆ ಹೋಗಿ ತುಂಬ ಖುಷಿ ಪಟ್ರಿ?
ಕುಟುಂಬದ ಜೊತೆ ಹೋಗಿದ್ಕಂತೂ ತುಂಬ ಸಂತೋಷ ಆಯಿತು ನಮಗೆ. ಹಿಡಿಯೋದರು ಮತ್ತು ಎಲ್ಲ ಈ ಜನಗಳು ಸಹಕರಿಸಿದ್ಕು ನಾವು ನೋಡಿದರೆ ಇಂಥ ಒಂದು ಜಾಲಿ ಎಲ್ಲೂ ಸಿಗಲ್ಲ ನಮ್ಮ ಜೀವನದಲ್ಲಿ. ಸುಖ ಪಡೆದಿದ್ದಂಥ ಒಂದು ಸುಖ ಪಟ್ವಿ ಅಂತ ಸಂತೋಷ ಆಯಿತು.
ಈ ಹಾಸನಾಂಬ ದರ್ಶನೋತ್ಸವದ ಜೊತೆಗೆ ಈ ಒಂದು ನಿಮಗೆ ಖುಷಿ ಕೊಡುವಂಥದ್ದು ತುಂಬ ಖುಷಿ ಕೊಟ್ಟಿದೆ.
ಹಾಂ, ತುಂಬ ಚೆನ್ನಾಗಿತ್ತು ಸರ್.
ಏನೇನು ನೋಡಿದ್ರಿ ಮೇಲ್ಗಡೆ?
ಮೇಲ್ಗಡೆ ಎಲ್ಲ ಬಿಲ್ಡಿಂಗ್ಸ್ಗಳು ಚಿಕ್ಕ ಚಿಕ್ಕದಾಗಿ ಕಾಣ್ತಾ ಇತ್ತು, ಚೆನ್ನಾಗಿತ್ತು.
ಹಾಸನಾಂಬ ಟೆಂಪಲ್ ಕೂಡ ಕಾಣ್ತಾ ಇದೆ?
ಕಾಣಿಸ್ತು, ಎಲ್ಲ ಕಾಣಿಸ್ತು.
ಯಾವ ರೀತಿ ಇತ್ತು ನಿಮ್ಮ ಅನುಭವ?
ತುಂಬ ಚೆನ್ನಾಗಿತ್ತು. ಎಲ್ಲ ಮನೆಗಳೆಲ್ಲ ಪುಟ್ಟ ಪುಟ್ಟದಾಗಿತ್ತು. ನದಿ, ಇದು ಲೇಕ್ಸು ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇತ್ತು. ಖುಷಿ ಆಯಿತು.
ಮೇಡಮ್, ನಿಮಗೆ?
ಖುಷಿ ಆಯಿತು. ಅದನ್ನು ಹೊಳೆ ಎಲ್ಲ ಹರಿತಿತ್ತಲ್ಲ, ಕೆರೆ, ಅದೆಲ್ಲ ನೋಡಿದ್ವಿ. ಬಿಲ್ಡಿಂಗ್ಗಳು ಮತ್ತು ಅದು ಏನದು ಕೋರ್ಟಲ್ಲಪ್ಪ, ಸ್ಟೇಡಿಯಮ್ ಸ್ಟೇಡಿಯಮ್ ಕಾಣಿಸ್ತು, ಚೆನ್ನಾಗಿತ್ತು.
ತುಂಬ ಚೆನ್ನಾಗಿತ್ತು. ಆ ಸ್ಟೇಡಿಯಮ್ಮು ಮತ್ತು ಚಿಕ್ಕ ಚಿಕ್ಕ ಮನೆಗಳು, ಹೊಳೆಗಳು ಹತ್ರ ಹರಿಯುತ್ತಲ್ಲ ನೀರು, ಅದೆಲ್ಲ ತುಂಬ ಚೆನ್ನಾಗಿತ್ತು. ತುಂಬ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ.
ಎಲ್ಲ ತುಂಬ ಚೆನ್ನಾಗಿತ್ತು, ನಮಗೂ ಸಂತೋಷ ಆಯಿತು, ಖುಷಿ ಆಯಿತು.
ಚೆನ್ನಾಗಿತ್ತು.
ಹೇಗಿತ್ತು ನಿಮ್ಮ ಅನುಭವ?
ಫಸ್ಟ್ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು.
ಏನೇನು ನೋಡಿದೆ ಮೇಲ್ಗಡೆಯಿಂದ?
ನಾನು ಒಂದು ಕೆರೆ ಲೇಕ್ ನೋಡಿದೆ, ಬಸ್ ಸ್ಟಾಪ್ ಕಾಣಿಸ್ತು, ನಮ್ಮ ಮನೆನೂ ಕಾಣಿಸ್ತು.
ನಿಮ್ಮ ನಿಮ್ಮ ಮನೇನೂ ಕಾಣಿಸ್ತಾ?
ಹಾಂ.
ಪೌರ ಕಾರ್ಮಿಕರು ಮೇಸ್ತ್ರಿ ನಾವು. ಆ, ಹಾಸನ ಇದು ಹಾಸನಾಂಬ ದೇವಿ ಮತ್ತು ಸಿದ್ದೇಶ್ವರ ಜಾ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಜಿಲ್ಲಾಡಳಿತದಿಂದ ಮತ್ತು ಮಾನ್ಯ ಸ ಎಂ ಪಿ ಅವರು ಶ್ರೇಯಸ್ ಪಟೇಲ್ ಅವರು ಪೌರ ಕಾರ್ಮಿಕರಿಗೆ ನಾಲ್ಕು ಜನಕ್ಕೆ ಇವತ್ತು ಹೆಲಿಕಾಪ್ಟರ್ ಕುಂಡ್ರಿಸುವ ಮೂಲಕ ಅವ್ರ ಜೊತೆ ಎಲ್ಲ ಕುಂಡ್ರಿಸಿಕೊಂಡು ನಮ್ಮನ್ನು ನಗರವನ್ನು ಸುತ್ತಾಡಿಸಿದ್ರು. ಅವ್ರಿಗೆ ದ ನಮ್ಮ ಪೌರ ಕಾರ್ಮಿಕರ ಪರವಾಗಿ ಅವ್ರಿಗೆ ಧನ್ಯವಾದಗಳು ಹೇಳ್ತೀವಿ ಸರ್, ಮತ್ತು ಜಿಲ್ಲಾಡಳಿತಕ್ಕೆ ವಂದನೆಗಳು ಹೇಳ್ತೀವಿ.
ನಮ್ಮ ಹೆಸರು ಅರ್ಮಿಯಾ, ನನ್ನ ಊರ ಹೆಸರು ಹಾಸನ. ನಾವು ಫಸ್ಟ್ ಟೈಮ್ ಇಲ್ಲಿ ಹೆಲಿಕಾಪ್ಟರ್ನಲ್ಲಿ ಹೋಗ್ತಾ ಇದ್ದೀವಿ. ತುಂಬ ಖುಷಿ ಆಗ್ತೈತೆ, ಎಕ್ಸೈಟೆಡ್ ಇದ್ದೀವಿ.
ನೋಡೋಕೆ ಹಾಸನದಲ್ಲಿ ಒಂಥರ ಟೂರಿಸಂ ಪ್ಲೇಸ್ ಹಂಗೆ ಚೆನ್ನಾಗಿದೆ ಇದು. ಒಂದು ಜನಕ್ಕೆ ಬರ್ತಾ ಇದ್ದಾರೆ ಟೂರಿಸಮ್ಗೆ, ಹಾಸನರೆಲ್ಲ ಬಂದು ಬಂದು ನೋಡ್ತಾ ಇದ್ದಾರೆ. ಅದರಿಂದ ಎಲ್ಲರಿಗೂ ಒಂಥರ ಸಂತೋಷನೇ ಇದರಿಂದ.
ಸೊ ಮಹೇಶ್, ಹಾಸನ ಗಾಂಧಿ ಬಜಾರು. ಎಲ್ಲ ಸೂಪರ್ ಆಗಿದೆ ಸರ್. ದೇವಸ್ಥಾನಕ್ಕೆಲ್ಲ ದರ್ಶನ ಚೆನ್ನಾಗಿದೆ. ದೇವಸ್ಥಾನ ಉತ್ಸವ ಚೆನ್ನಾಗಿ ಮಾಡಿದ್ದಾರೆ. ಹೋದ ವರ್ಷಕ್ಕೆಲ್ಲ ನಿಲ್ಲಿಸ್ಕೊಂಡು ಈ ವರ್ಷ ಚೆನ್ನಾಗಿದೆ. ಹೋದ ವರ್ಷ ಎಲ್ಲ ಭಾಳ ಪ್ರಾಬ್ಲಮ್ ಆಯಿತು, ಈ ಸಲ ಚೆನ್ನಾಗಿ ಮಾಡಿ ಎಲ್ಲರೂ ಸಖತ್ ಖುಷಿ, ಜನಗಳೆಲ್ಲ ಖುಷಿಯಾಗಿ ಹೋಗ್ತಾ ಇದ್ದಾರೆ. ದರ್ಶನ ಚೆನ್ನಾಗಿದೆ.
ಎಲ್ಲರಿಗೂ ನಮಸ್ಕಾರ. ನೋಡುವ ವೀಕ್ಷ ವೀಕ್ಷಕರಿಗೆಲ್ಲರಿಗೂ ನಾನು ಅಹಮದ್ ಅಂತ ಹೇಳಿ ಆಯಿಷಾ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ರು. ಆದರೆ ಇದು ಎಲಿಪ್ಯಾಡು ನಮ್ಮ ಹಾಸನದಲ್ಲಿ ಆರ ಮನೋರಂಜನೆ ಮಾಡಿರೋದು ತುಂಬ ಸಂತೋಷ ಆಯಿತು. ಆದರೆ ಇದು ರೈಟು ತುಂಬ ಜಾಸ್ತಿ ಇದೆ. ಇಲ್ಲಿ ಹಾಸನದಲ್ಲಿ ಅಂಥ ದೊಡ್ಡ ಶ್ರೀಮಂತರು ಇದ್ದಾರೆ ಅಥವಾ ಬಡವರು ಕಡಿಮೆ ಇದ್ದಾರೆ.
ಆದರೆ ಆದಷ್ಟು ಇದನ್ನು ರೈಟನ್ನು ಎಲ್ಲ ಬಡಬಗ್ಗರಿಗೆ ಎಲ್ಲ ಅನುಕೂಲ ಆಗಂಗೆ ಒಂದು ರೈಟನ್ನು ಇದು ಮಾಡಿದ್ರೆ ಮಕ್ಳಿಗೆ ಹಾಫ್ ರೇಟು, ಮತ್ತು ಇದು ಎಲ್ಲರಿಗೂ ಅನುಕೂಲ ಆಗಂಗೆ ನಾಲ್ಕು ಸಾವಿರದ ಇನ್ನೂರು ಅಂದರೆ ತುಂಬ ಜಾಸ್ತಿ ಆಯಿತು. ಆದರೆ ಇದೊಂದು ಎರಡು ಸಾವಿರ ರೂಪಾಯಿ ಮಾಡಿದರೆ ಪ್ರತಿಯೊಬ್ಬರಿಗೂ ಅನುಕೂಲ ಆಗೋದು. ಇದನ್ನು ಎಲ್ಲ ಜನಗಳಿಗೂ ಅನುಕೂಲ ಆಗೋದು, ಪ್ರತಿಯೊಬ್ಬರ ಆಸೆ ಈ ಈಡೇರೋದಕ್ಕೆ ಅವಕಾಶ ಆಗೋದು. ತಮಗೆ ಎಲ್ಲರಿಗೂ ಧನ್ಯವಾದಗಳು.
ನನ್ನ ಹೆಸರು ವಾಸುಕಿ ಶಯನ ಅಂತ. ನಾನು ಇದೇ ಊರಿನವನು. ನಾನು ಹಾಸನಾಂಬ ದೇವಸ್ಥಾನ ಪಕ್ಕದಲ್ಲೇ ವಾಸ ಇದ್ದರು. ನಾವು ಒಂದು ಹದಿನೆಂಟು ವರ್ಷದಿಂದ ಹಾಸನಾಂಬ ದೇವಸ್ಥಾನ ಜಾತ್ರಾ ಮಹೋತ್ಸವ, ಪೂಜಾ ಕಾರ್ಯಕ್ರಮಗಳು ಹಾಗೂ ಹಾಸನದ ಎಲ್ಲ ವಿವಿಧ ಕಾರ್ಯಕ್ರಮಗಳಲ್ಲಿ ನೋಡ್ತಾ ಇರ್ತೀವಿ. ಈ ಸತಿ ಅದ್ಧೂರಿಯಾದಂಥ ಕಾರ್ಯಕ್ರಮ ಹಾಸನಾಂಬೆದು ನಡೀತಾ ಇದೆ. ಬಹಳ ಸಂತೋಷ. ಬೇರೆ ಪರಸ್ಥಳದಿಂದ ಬಂದಂಥವ್ರಿಗೆ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಅದು ನಮ್ಮ ಹಾಸನೆಯ ಜನಗಳದ ಒಂದು ಹೆಮ್ಮೆ. ಈ ಹೆಮ್ಮೆ ಎಲ್ಲ ಕಡೆ ಪ್ರಚಾರ ಆಗಬೇಕು. ತದನಂತರವಾಗಿ ಅಮ್ಮನವ್ರ ಆಶೀರ್ವಾದ ಎಲ್ಲ ಜನಗಳಿಗೂ ಸಿಗಲಿ ಅಂತ ನಾನು ಕೇಳ್ಕೊತೀನಿ ಸರ್.
ಈಗ ನೀವು ಆಗಸದಿಂದ ಹಾಸನ ಅಂತ ಹೇಳಿ ಹೆಲಿಪ್ಯಾಡನ್ನ ನೋಡ್ತಾ ಇದ್ರಿ, ಹೇಗನ್ನಿಸ್ತು?
ಸರ್, ಇದು ಆಗಸದಿಂದ ಹಾಸನ ತುಂಬ ವಿಶೇಷವಾಗಿದೆ, ತುಂಬ ಚೆನ್ನಾಗಿದೆ. ಎಲ್ಲರಿಗೂ ನೋಡೋ ಭಾಗ್ಯ ಎಲ್ಲರಿಗೂ ಇದೆ, ಆದರೆ ಕೂರೋ ಭಾಗ್ಯ ಕೆಲವ್ರಿಗೆ ಮಾತ್ರ ಇದೆ. ಎಲ್ಲರಿಗೂ ಕೂರೋದು ಕ ಶಕ್ತಿ ಕಮ್ಮಿ ಇದೆ. ಎಲ್ಲರೂ ನಾಲ್ಕು ಸಾವಿರದ ತನಕ ಕೊಟ್ಟು ಕೊಡುವಂಥ ಶಕ್ತಿ ಎಲ್ಲರ ಹತ್ರ ಇರಲ್ಲ. ಎಲ್ಲರಿಗೂ ಕೈಗೆಟ್ಕುವಂಥ ಇನ್ನೂ ಕಾರ್ಯಕ್ರಮಗಳನ್ನು ನಮ್ಮ ಹಾಸನಕ್ಕೆ ಒದಗಿಸ್ಕೊಡ್ಲಿ ಅಂತ ನಾನು ಕೇಳ್ಕೊತೀನಿ ಸರ್, ಅಷ್ಟೆ.
ಹೆಸರು ಸುಬ್ರಹ್ಮಣ್ಯ ಸ್ವಾಮಿ ಅಂತ. ನಮ್ಮದು ಮೂಲತಃ ಬಾಗೇಶ್ಪುರ, ಇರೋದು ಹಾಸನ ಎಸ್ ಎಂ ಕೃಷ್ಣನಗರದಲ್ಲಿ. ನಾನು ಮೂರು ವರ್ಷದಿಂದ ಹಾಸನಾಂಬ ದೇವಸ್ಥಾನ ದರ್ಶನ ನಿಂತಿದ್ದು. ಹೋದ ವರ್ಷ ಆಗಲಿಲ್ಲ. ಈ ವರ್ಷ ವ್ಯವಸ್ಥೆಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಶುಕ್ರವಾರನೇ ದೇವ್ರ ದರ್ಶನಕ್ಕೆ ನಿಂತಿದ್ದೆ, ಒಂದು ಧರ್ಮ ದರ್ಶನದಲ್ಲೇ ನಿಂತಿದ್ದೆ, ಅರ್ಧ ಗಂಟೆಲೆಲ್ಲ ಆಯಿತು. ತು ಆಮೇಲೆ ಇದರಲ್ಲಿ ಸೈನ್ಸ್ ಕಾಲೇಜ್ ಎಕ್ಸಿಬಿಷನು ಅಲ್ಲೂ ತುಂಬ ಚೆನ್ನಾಗಿದೆ. ವ್ಯವಸ್ಥೆಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್.
ನಮ್ಮ ಹೆಸರು ಲೀಲಾ ಅಂತ. ಇಲ್ಲಿ ಹಾಸನ ಅಲ್ಲಿ ಕುವೆಂಪು ನಗರದಲ್ಲಿದ್ದೀವಿ ನಾವು. ಅದಕ್ಕಾಗಿ ಮಕ್ಕಳು ಹಾಸನ ಭಟ್ರು ಹೋಗೋಣ ಅಂದ್ಕೊಂಡು, ಅಂದರೆ ನಾವು ಮಕ್ಕಳನ್ನಂತೂ ಕಳ್ಸೋಕ್ಕಾಗಲ್ಲ, ಹೋದ್ರೆ ಇಡೀ ನಾಲ್ಕು ಜನನೂ ಹೋಗಬೇಕು. ಅಷ್ಟು ಅಮೌಂಟ್ ಎಲ್ಲ ಒಂದು ಸ್ವಲ್ಪ ಹೆವಿ ಅನ್ನಿಸ್ತು ಅಷ್ಟು. ಅದು ಬಿಟ್ಟರೆ ಇನ್ನೇನಿಲ್ಲ, ಚೆನ್ನಾಗಿದೆ ನೋಡೋರಿಗೆಲ್ಲ.
ಪ್ರಣವ್ ಶ್ರೀಶಾ.
ಇವತ್ತು ಏನು ನೋಡಕ್ ಬಂದಿದ್ಯಾ?
ಹಾಂ,
ಏನ್ ನೋಡಕ್ ಬಂದಿದ್ಯಾ ಇಲ್ಲಿ?
ಏರೋಪ್ಲೇನ್ನ.
ಖುಷಿ ಆಯ್ತಾ?
ಹಾಂ, ತುಂಬ ಖುಷಿಯಾಗಿತ್ತು.
ಎಷ್ಟು ಖುಷಿ ಆಯ್ತು?
ತುಂಬ ಖುಷಿಯಾಗಿತ್ತು.
ನನಗೆ ಹೆಲಿಕಾಪ್ಟರ್ ನೋಡಿ ತುಂಬ ಚೆನ್ನಾಗಿ ಅನಿಸ್ತು. ನಾನು ಅಂದ್ಕೊಂಡಿದ್ದೆ ಇದು ಚಿಕ್ಕದು ಅಂತ, ಅದು ನೋಡಿದರೆ ಇಷ್ಟು ದೊಡ್ಡದಿತ್ತು.
ನಿಮ್ಗೆ ಕೂರ್ಬೇಕು ಅನ್ನಿಸ್ತಾ?
ಹೌದು, ಕೂರಬೇಕು ಅನಿಸ್ತು.